ನಿಮಗೇನಾದ್ರೂ ಮನೆಯಲ್ಲಿ ಕೂತ್ಕೊಂಡು ಬೋರ್ ಆಗ್ತಾ ಇದೆಯಾ? ಮನೆಯಲ್ಲಿ ಕೂತ್ಕೊಂಡು 15,000 ಸಂಬಳ ಪಡೆಯುವಂತಹ ವರ್ಕ್ ಫ್ರಮ್ ಹೋಮ್ ನ ನಾವಿವತ್ತು ಪರಿಚಯ ಮಾಡಿಸ್ತಾ ಇದ್ದೀವಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಲೋ, ನಮಸ್ಕಾರ, ಶಹಾಪುರ್. ನಾವಿವತ್ತು ಬಂದಿದ್ದೀವಿ ಚಿಕ್ಕಮಗಳೂರಲ್ಲಿರುವ ಜೆಸಿ ಗ್ರೂಪ್ಗೆ. ಇವರ ಹತ್ರ 7,000ಕ್ಕೂ ಹೆಚ್ಚು ಜನ ಮನೆಯಲ್ಲಿ ಕೂತ್ಕೊಂಡು ವರ್ಕ್ ಫ್ರಮ್ ಹೋಮ್ ನ ಮಾಡ್ತಾ ಇದ್ದಾರೆ. ಈ ವರ್ಕ್ ಮಾಡೋಕೆ ನಿಮ್ಮ ಕೈಯಲ್ಲಿ ಮೊಬೈಲ್ ಇದ್ರೆ ಸಾಕು, ಯಾವುದೇ ಪಿಯುಸಿ ಅಥವಾ ಡಿಗ್ರಿ ಅವಶ್ಯಕತೆ ಇಲ್ಲ. ಜೆಸಿ ಗ್ರೂಪ್ಸ್ ಅವರು ಕರ್ನಾಟಕದಾದ್ಯಂತ 30ಕ್ಕೂ ಹೆಚ್ಚು ಬ್ರಾಂಚಸ್ ನ ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ ಇವರ ಕಂಪನಿ ಗವರ್ಮೆಂಟ್ ರಿಜಿಸ್ಟರ್ ಕೂಡ ಆಗಿದೆ, with 100% genuine and legal. ನೀವು ಇಲ್ಲಿ ಫ್ರೀಲಾನ್ಸರ್ ಆಗಿ ಕೂಡ ವರ್ಕ್ ಮಾಡಬಹುದು. ಅದರಲ್ಲೂ ಕೂಡ ಒಳ್ಳೆ ಪ್ಯಾಕೇಜ್ ಇದೆ. ಯಾರ್ ಬೇಕಾದ್ರೂ ಕೂಡ ಈ ಕೆಲಸ ಮಾಡಬಹುದು. ಸ್ಟೂಡೆಂಟ್ಸ್ ಆಗಿರ್ಬೋದು ಅಥವಾ house wife, anybody can work. ಅಷ್ಟೇ ಅಲ್ಲದೆ ನೀವು ಸ್ವಯಂ ಉದ್ಯೋಗ ಮಾಡಲು ಇವರ ಫ್ರಾಂಚೈಸಿಯನ್ನು ಕೊಡುತ್ತಿದ್ದಾರೆ. ಅದರ ಜೊತೆಗೆ 30ಕ್ಕೂ ಹೆಚ್ಚು ಇವರಲ್ಲಿ ಸಿಗುವ ಸರ್ವಿಸ್ಗಳನ್ನು ಟ್ರೈನಿಂಗ್ ನೀಡುವುದರ ಮೂಲಕ ನೀವು ಒಬ್ಬ ಸಕ್ಸಸ್ಫುಲ್ ಉದ್ಯಮಿ ಆಗಲು ಸಹಾಯ ಮಾಡುತ್ತಿದ್ದಾರೆ. ಇವರ ಹತ್ತಿರ ನೀವು ಜಾಬ್ ಮಾಡಬೇಕಾದರೆ ನೀವು 18 ವಯಸ್ಸಿನ ಮೇಲ್ಪಟ್ಟವರಾಗಿರಬೇಕು. ಸುಮ್ಮನೆ ಮನೆಯಲ್ಲಿ ಕೂಡೋದ್ಕಿಂತ ಜೆಸಿ ಗ್ರೂಪ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಒಮ್ಮೆ ವಿಸಿಟ್ ಮಾಡಿ. ಹಾಗೆ ಆನ್ಲೈನ್ ಅಲ್ಲಿ ಕೂಡ ಅಪ್ಲಿಕೇಶನ್ ಫಿಲ್ ಮಾಡಬಹುದು.